ಭಾರತ ವಿಶ್ವದಲ್ಲಿಯೇ ಅತಿ ಹೆಚ್ಚು ದಾಳಿಂಬೆ ಹಣ್ಣನ್ನ ಉತ್ಪಾದಿಸುವ ಹಾಗೂ ರಫ್ತು ಮಾಡುವ ರಾಷ್ಟ್ರ. ಇದಕ್ಕೆ ಪೂರಕವೆಂಬಂತೆ ಭಾರತವು ಸಮುದ್ರ ಮಾರ್ಗದ ಮೂಲಕ ಅಮೆರಿಕಾಗೆ ದಾಳಿಂಬೆ ಕಳುಹಿಸಲು ಆರಂಭಿಸಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಇಲ್ಲಿದೆ ನೋಡಿ.
ಭಾರತ ವಿಶ್ವದಲ್ಲಿಯೇ ಅತಿ ಹೆಚ್ಚು ದಾಳಿಂಬೆ ಹಣ್ಣನ್ನ ಉತ್ಪಾದಿಸುವ ಹಾಗೂ ರಫ್ತು ಮಾಡುವ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಇದಕ್ಕೆ ಪೂರಕವೆಂಬಂತೆ ಇದೇ ಪ್ರಥಮ ಬಾರಿಗೆ ಭಾರತವು ಸಮುದ್ರ ಮಾರ್ಗದ ಮೂಲಕ ಅಮೆರಿಕಾಗೆ ದಾಳಿಂಬೆ ಕಳುಹಿಸಲು ಆರಂಭಿಸಿದೆ. ಕೃಷಿ ಸಂಸ್ಕರಿಸಿದ ಆಹಾರ ಉತ್ಪನ್ನಗಳ ರಫ್ತು ಅಭಿವೃದ್ಧಿ ಪ್ರಾಧಿಕಾರದ ಆಶ್ರಯದಲ್ಲಿ ಸಮುದ್ರದ ಮೂಲಕ ದಾಳಿಂಬೆಯ ಮೊದಲ ಶಿಪ್ಮೆಂಟ್ ಅನ್ನ ಪ್ರಾಯೋಗಿಕವಾಗಿ ಮುಂಬೈನ ವಾಶಿಯಿಂದ ಕಳುಹಿಸಲಾಯಿತು ಎಂದು ವಾಣಿಜ್ಯ ಸಚಿವಾಲಯ ಹೇಳಿದೆ. ಇನ್ನು ಐಎನ್ಐ ಫಾರ್ಮ್ಸ್ನ 4200 ಬಾಕ್ಸ್ಗಳನ್ನು ಒಳಗೊಂಡ ದಾಳಿಂಬೆ ಶಿಪ್ಮೆಂಟ್ಗೆ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯದ ಹೆಚ್ಚುವರಿ ಕಾರ್ಯದರ್ಶಿ ರಾಜೇಶ್ ಅಗರ್ವಾಲ್ ಮತ್ತು ಎಪಿಇಡಿಎ ಅಧ್ಯಕ್ಷ ಅಭಿಷೇಕ್ ದೇವ್ ಹಸಿರು ನಿಶಾನೆ ತೋರಿದ್ರು. ಸಮುದ್ರ ಮಾರ್ಗದ ಮೂಲಕ ಅಮೆರಿಕಾಗೆ ದಾಳಿಂಬೆ ರಫ್ತು ಆರಂಭಿಸಿದ ಭಾರತ. ಕಳೆದ ವರ್ಷ ಎಪಿಇಡಿಎಯು ಐಸಿಎಆರ್ ಎನ್ಆರ್ಸಿ ಸೋಲಾಪುರದ ತಾಂತ್ರಿಕ ಸಹಯೋಗದೊಂದಿಗೆ ವಿಮಾನ ಮಾರ್ಗದ ಮೂಲಕ ದಾಳಿಂಬೆಗಳನ್ನು ಅಮೆರಿಕಾಗೆ ಕಳುಹಿಸಿತ್ತು. ಈ ಪ್ರಯೋಗದ ಯಶಸ್ವಿ ಫಲಿತಾಂಶದ ಆಧಾರದ ಮೇಲೆ ಎಪಿಇಡಿಎ ಭಾರತೀಯ ದಾಳಿಂಬೆಯ ಸಂಭಾವ್ಯ ಮಾರುಕಟ್ಟೆ ಸೃಷ್ಟಿಸುವ ಗುರಿಯನ್ನ ಹೊಂದಿತ್ತು. ವಿಶ್ವದ ಅತಿದೊಡ್ಡ ದಾಳಿಂಬೆ ಉತ್ಪಾದಕರಲ್ಲಿ ಒಂದಾದ ಭಾರತವು ಈಗ ದಾಳಿಂಬೆ ರಫ್ತು ಮಾಡುವ ಅಗ್ರ ದೇಶಗಳಲ್ಲಿ ಒಂದಾಗುವ ಗುರಿಯನ್ನ ಹೊಂದಿದೆ. ಇಯು, ಮಧ್ಯಪ್ರಾಚ್ಯ ಮತ್ತು ಏಷ್ಯಾದ ದೇಶಗಳಲ್ಲಿ ತನ್ನ ಮಾರುಕಟ್ಟೆಯನ್ನ ವಿಸ್ತರಿಸುತ್ತಿರುವ ಭಾರತ ದಾಳಿಂಬೆ ರಫ್ತಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇನ್ನು ಜಾಗತಿಕ ಮಾರುಕಟ್ಟೆಗಳ ಕಟ್ಟುನಿಟ್ಟಾದ ಮಾನದಂಡಗಳನ್ನು ಪೂರೈಸಲು ದಾಳಿಂಬೆಯ ಗುಣಮಟ್ಟ ಮತ್ತು ಶೆಲ್ಫ್ ಲೈಫ್ ಅನ್ನ ಹೆಚ್ಚಿಸಲು ಕಂಪನಿಯು ಹಲವಾರು ವರ್ಷಗಳಿಂದ ವ್ಯಾಪಕ ಪ್ರಯತ್ನಗಳನ್ನ ಮಾಡಿದೆ. ಆಗ್ರೋಸ್ಟಾರ್ ಸಮೂಹದ ಭಾಗವಾಗಿ ಐಎನ್ಐ ಫಾರ್ಮ್ಸ್ ಮಹಾರಾಷ್ಟ್ರ, ಗುಜರಾತ್ ಮತ್ತು ರಾಜಸ್ಥಾನ್ ರಾಜ್ಯಗಳ ರೈತರೊಂದಿಗೆ ನೇರವಾಗಿ ಕೆಲಸ ಮಾಡುವ ಮೂಲಕ ದಾಳಿಂಬೆಗೆ ಮೌಲ್ಯ ಸರಪಳಿಯನ್ನ ಸ್ಥಾಪಿಸಿದೆ. ಮಹಾರಾಷ್ಟ್ರದ ಸಂಗೋಲಾದ ಅನಾರ್ನೆಟ್ ನೋಂದಾಯಿತ ರೈತರಿಂದ ಈ ಹಣ್ಣುಗಳನ್ನ ಪಡೆಯಲಾಗಿದೆ. ದಾಳಿಂಬೆ ಭಾರತದ ಪ್ರಮುಖ ಕೃಷಿ ಉತ್ಪನ್ನವಾಗಿದ್ದು, ಕಡಿಮೆ ಆಮ್ಲೀಯತೆ ಮತ್ತು ಆಕರ್ಷಕ ಬಣ್ಣದೊಂದಿಗೆ ಗುಣಮಟ್ಟದ ದೃಷ್ಟಿಯಿಂದ ಭಾರತದ ದಾಳಿಂಬೆ ಅತ್ಯುತ್ತಮವಾಗಿದೆ. ರಫ್ತು ಗುಣಮಟ್ಟದ ಉತ್ಪನ್ನಗಳನ್ನ ಬೆಳೆಯಬಲ್ಲ ತರಬೇತಿ ಪಡೆದ ರೈತರನ್ನ ಹೊಂದಿರುವ ಭಾರತ ವರ್ಷವಿಡೀ ದಾಳಿಂಬೆಯನ್ನ ಪೂರೈಸಬಲ್ಲದು. ಇತ್ತೀಚಿನ ವರ್ಷಗಳಲ್ಲಿ ದಾಳಿಂಬೆ ಉತ್ಪಾದನೆಯು ಶೇಕಡಾ 20ರಿಂದ 25ರಷ್ಟು ದರದಲ್ಲಿ ಬೆಳೆಯುತ್ತಿದೆ. ಭಾರತದಲ್ಲಿ ದಾಳಿಂಬೆ ಉತ್ಪಾದಿಸುವ ಪ್ರಮುಖ ರಾಜ್ಯಗಳಾದ ಮಹಾರಾಷ್ಟ್ರ, ಗುಜರಾತ್, ಕರ್ನಾಟಕ, ರಾಜಸ್ಥಾನ ಮತ್ತು ಆಂಧ್ರಪ್ರದೇಶ ಒಟ್ಟು ಉತ್ಪಾದನೆಯ ಪಾಲಿನ ಶೇಕಡ 50ಕ್ಕಿಂತ ಹೆಚ್ಚು ಕೊಡುಗೆ ನೀಡುತ್ತವೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.